ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿಯ ನೂರ ಒಂಬತ್ತನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ಯಳಂದೂರು ಪಟ್ಟಣದ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಜೆಪಿ ನಗರದಲ್ಲಿರುವ ಜೆಎಸ್ಎಸ್ ಕಾಲೇಜು ಆವರಣದಲ್ಲಿ ಏರ್ಪಡಿಸಿದ್ದ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿಯವರ ನೂರ ಒಂಬತ್ತನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು ಸರ್ಕಾರವು ನೀಡುವ ಶಿಕ್ಷಣಕ್ಕಿಂತ ಹೆಚ್ಚಾಗಿಯೇ ಸೇವೆಯನ್ನ ಶಿಕ್ಷಣ ಕ್ಷೇತ್ರದಲ್ಲಿ ನೀಡ್ತಾ ಇದೆ. ಆಧ್ಯಾತ್ಮ ಶಿಕ್ಷಣವನ್ನ ನೀಡುವ ಮೂಲಕ ಗ್ರಾಮೀಣ ಭಾಗದ ಜನರನ್ನ ಶಿಕ್ಷಿತರನ್ನಾಗಿ ಸಮಾಜವನ್ನ ಸರಿದಾರಿಯಲ್ಲಿ ನಡೆಸುವ ಕಾರ್ಯವನ್ನ ಮಾಡ್ತಿದ್ದು, ಈ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆ ಉತ್ತಮ ಭಾರತಕ್ಕೆ ಉತ್ತಮ ಪ್ರಜೆಗಳನ್ನ ನೀಡುವ ಕಾರ್ಯವನ್ನ ಮಾಡ್ತಿದೆ ಅಂತ ಶ್ಲಾಘಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಗೌಡಳ್ಳಿ ಗ್ರಾಮದ ವಿರಕ್ತ ಮಠದ ಶ್ರೀಗಳಾದ ಮರಿತೋಟದಾರ್ಯ ಸ್ವಾಮೀಜಿ, ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರಾದ ಪ್ರೊಫೆಸರ್ ದೇವಣ್ಣ ಹೊಸಕೋಟೆ, ಜೆಎಸ್ಎಸ್ ಮಹಾವಿದ್ಯಾಪೀಠ ಜಂಟಿ ಕಾರ್ಯನಿರ್ದೇಶಕರಾದ ಶಿವಮಾದಪ್ಪ, ಸಮಾಜ ಸೇವಕ ದುಗಹಟ್ಟಿ ವೀರಭದ್ರಪ್ಪ, ಕೆಸ್ತೂರು ಪುಟ್ಟ ಸುಬ್ಬಪ್ಪ, ಶ್ರೀಕಂಠಸ್ವಾಮಿ, ಪ್ರಾಂಶುಪಾಲರಾದ ಎಚ್ಎಸ್ ಚಂದ್ರಶೇಖರ್, ಮುಖ್ಯ ಉಪಾಧ್ಯಾಯರಾದ ವಿ ಚಂದ್ರಕಲಾ, ಅಕ್ಕಮಹಾದೇವಿ, ಉಪನ್ಯಾಸಕರಾದ ಆರ್ ಉಮೇಶ್, ಮಹದೇವಸ್ವಾಮಿ ಹಾಗೂ ವಿದ್ಯಾಸಂಸ್ಥೆಯ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಪ್ರಥಮ ಪಿಯುಸಿ ವಿಜ್ಞಾನ ವಿಭಾಗ.
ಹೆಚ್ಚಿನ ಮಹತ್ವವನ್ನು ನೀಡಿದರು. ಶಾಲಾ ಕಾಲೇಜುಗಳನ್ನು ತೆರೆದರು. ಹಳ್ಳಿ ಹಳ್ಳಿಗಳಲ್ಲಿ ಶಾಲಾ ಕಾಲೇಜನ್ನು ತೆರೆದು ಸಾಮಾನ್ಯ ಜನರು ಕೂಡ ಸಾಮಾನ್ಯ ಜನರಿಗೆ ಶಿಕ್ಷಣ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದರು. ಉದಾಹರಣೆಗೆ ಇತ್ತೀಚೆಗೆ ನಾನು ಹೇಳ್ತಕ್ಕಂಥದ್ದು, ನಾನು ಜೆ ಎಸ್ ಎಸ್ ಕಾಲೇಜ್ ಚಾಮರಾಜನಗರದಲ್ಲಿ ಕೂಡ ನಾನು ಪದವಿ ವ್ಯಾಸಂಗವನ್ನು ಮಾಡಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಅಲ್ಲಿಯವರೆಗೆ ಚಾಮರಾಜನಗರದಲ್ಲಿ ಪದವಿ ಕಾಲೇಜು ಸರ್ಕಾರದ್ದಾಗಲಿ ಬೇರೆ ಯಾವುದೇ ಸಂಸ್ಥೆಯಾಗಲಿ ಇರಲಿಲ್ಲ. ಜೆ ಎಸ್ ಎಸ್ ಸಂಸ್ಥೆ ಮಾತ್ರ ಆವಾಗ ಪದವಿ ಶಿಕ್ಷಣವನ್ನು ತೆರೆದಿತ್ತು. ಈ ಭಾಗದ ಜನರಿಗೆ ಡಿಗ್ರಿಯನ್ನು ಪಡ್ಕೊಳ್ಳಿಕ್ಕೆ ಜೆ ಎಸ್ ಎಸ್ ಸಂಸ್ಥೆಯನ್ನು ಬಿಟ್ಟರೆ ಉಳಿದಂತೆ ನಾವೆಲ್ಲರೂ ಕೂಡ ಆವಾಗ ಮೈಸೂರಿಗೆ ಹೋಗಬೇಕಾಗಿತ್ತು.
ನಮ್ಮ ಈ ಕೊಳ್ಳೇಗಾಲ ಭಾಗದಲ್ಲಿ ಮಹದೇಶ್ವರ ಡಿಗ್ರಿ ಕಾಲೇಜ್ ಇತ್ತು ಆ ಸಂದರ್ಭದಲ್ಲಿ. ಅದನ್ನು ಬಿಟ್ಟರೆ ನಮ್ಮ ಈ ಭಾಗದ ಜನರು ಯಾರು ಮಹದೇಶ್ವರ ಬೆಟ್ಟಕ್ಕೆ ಅಥವಾ ಮಹದೇಶ್ವರ ಕಾಲೇಜಿಗೆ ಹೋಗ್ತಿರ್ಲಿಲ್ಲ, ಹೆಚ್ಚು ಮೈಸೂರಿಗೆ ಹೋಗ್ತಿಲ್ಲ. ಅದು ಬಿಟ್ಟರೆ ಚಾಮರಾಜನಗರದಲ್ಲಿ ಪದವಿಯನ್ನು ಪಡೆದ ಶಿಕ್ಷ ಗರ್ಜಿಸುವ ಹಂತಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಆಯ್ದಕ್ಕಿ ಮಾರಯ್ಯ, ಕುಂಬಾರ ಗುಂಡಯ್ಯ, ದೋಹರ ಕಕ್ಕಯ್ಯ, ತಳ ಸಮುದಾಯದವರು, ಮಾದರ ಚೆನ್ನಯ್ಯ, ಹೊಲ ಹೊನ್ನಯ್ಯ ಅಂತ ವ್ಯಕ್ತಿಗಳು ಕೂಡ ಶಿಕ್ಷಣವನ್ನು ಕಲಿತು ಸಾಹಿತ್ಯ ರಚನೆಯಲ್ಲಿ ತೊಡಗುವಂತ ಮಾಡಿದಂಥ ಕೀರ್ತಿ ಬಸವಣ್ಣನವರಿಗೆ ಸಲ್ತದೆ. ಅದೇ ಒಂದು ಕಾಯಕದ ಮಹತ್ವವನ್ನು ಮುಂದುವರಿಸಿದಂಥ ಈ ವೀರಶೈವ ಮಠಗಳು ಹೆಚ್ಚಿನ ಆದ್ಯತೆಯನ್ನು ನೀಡುವಂಥದ್ದು. ಮೊದಲು ಆರಂಭದಲ್ಲಿ ಬಡ ಮಕ್ಕಳಿಗೆ ಮಠಗಳ ಹಿನ್ನೆಲೆಯಲ್ಲಿ ಅನ್ನದಾಸೋಹವನ್ನ ಮಾಡುವುದರ ಮೂಲಕ ಅದನ್ನು ಬಸವಣ್ಣವರೇ ಆರಂಭಿಸಿದರು. ಅದರ ಜೊತೆಗೆ ಅದರೇ ಅದೇ ಒಂದು ಸಂಸ್ಕೃತಿಯನ್ನ ಹಿಡಿದಂತಹ ವೀರಶೈವ ಮಠಗಳು ನಂತರದಲ್ಲಿ ಶೈಕ್ಷಣಿಕವಾಗಿ ಮತ್ತೆ ಅನ್ನದಾಸೋಹ ಮತ್ತು ಅಕ್ಷರದಾಸೋಹ ಎರಡನ್ನೂ ಕೂಡ ತಮ್ಮ ಮೂಲ ಧ್ಯೇಯವನ್ನಾಗಿ ಇಟ್ಟುಕೊಂಡು ಇಂದು ಇಲ್ಲಿಯವರೆಗೂ ಕೂಡ ಬಹಳ ಎತ್ತ ಬಹಳ ಗುಣಮಟ್ಟದ ಮತ್ತು ಎತ್ತರವಾದಂಥ ಒಂದು ಶಿಕ್ಷಣವನ್ನು ನೀಡುವ ನೀಡುವ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.